ಏ ಅಪ್ಪ ಅವರೇ ಫಸ್ಟ್ ದಾರಿ ತಪ್ಪಿದ್ ನೀವೇ ಬೇರೆ ಯಾರು ದಾರಿ ತಪ್ಪಿಲ್ಲ ನಿಮ್ ದಾರಿ ತಪ್ಪಿದ್ದನ್ನ ನೀವು ನೀವ್ ಸರಿಪಡಿಸ್ಕೊಳ್ರಿ ಮೊದಲು ನೀವು ಸರಿಪಡಿಸ್ಕೊಂಡು ನಮ್ ಹೆಣ್ಮಕ್ಳ ಮೇಲೆ ಮಾತಾಡ್ರಿ ದೇಶದಲ್ಲಿ ಹೆಣ್ಮಕ್ಳು ಏನಾದ್ರು ರೊಚ್ಚಿಗೆ ನಿಮ್ ಪರಿಸ್ಥಿತಿ ಏನಾಗುತ್ತೆ ಅಂತೀವಿ ಮಾತಾಡೋಕ್ ಮುಂಚೆ ಯಾರ ಬಗ್ಗೆ ಏನ್ ಮಾತಾಡ್ಬೇಕು ಹೆಣ್ಮಕ್ಳು ಏನು ಅನ್ನೋದು ಸ್ವಲ್ಪ ತಿಳ್ಕೊಂಡು ಮಾತಾಡ್ಬೇಕು ಕುಮಾರಣ್ಣ ಇಂತೆ ಹಿಂಗ ಜೆ ಡಿ ಎಸ್ ಅವ್ರ ಜೊತಾರ ಬರ್ತಾರ ತಾನೇ ಕುಮಾರಣ್ಣ ಕುಮಾರಣ್ಣ ಅಂತ ಎ ಗೌರವ ಮಾತಾಡ್ತೀವಿ ಮಾ ಆಡ್ ಬಿಟ್ ದಾವ್ ತಪ್ಪೈನಾರು ಉಂಟು ನಮ್ ಹೆಣ್ಮಕ್ಳು ದಾರಿ ತಪ್ಪಿಟ್ಟಿದ್ದಾರೆ ಅಂತಾರೆ ಏ ಅಪ್ಪ ಕುಮಾರಣ್ಣವ್ರೆ ಫಸ್ಟ್ ದಾರಿ ತಪ್ಪಿದ್ ನೀವೇ ಬೇರೆ ಯಾರು ದಾರಿ ತಪ್ಪಿಲ್ಲ ನಿಮ್ ದಾರಿ ತಪ್ಪಿದ್ ನೀವು ನೀವ್ ಮೊದಲು ನೀವ್ ಸರಿಪಡಿಸ್ಕೊಂಡು ನಮ್ಮ ಹೆಣ್ಮಕ್ಳ ಮೇಲೆ ಮಾತಾಡ್ರಿ ದೇಶದಲ್ಲಿ ಹೆಣ್ಮಕ್ಳು ಏನಾದ್ರು ರುಚಿಗೆ ನಿಮ್ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮುಂದಿ ಮಾತಾಡೋಕ್ ಮುಂಚೆ ಯಾರ ಬಗ್ಗೆ ಏನ್ ಮಾತಾಡ್ಬೇಕು ಏನು ಅನ್ನೋದು ಸ್ವಲ್ಪ ತಿಳ್ಕೊಂಡು ಮಾತಾಡ್ಬೇಕು ಕುಮಾರಣ್ಣ ಆಮೇಲೆ ಲೋಕಲ್ ಕ್ಯಾಂಡಿಡೇಟ್ ಇಲ್ಲಿ ಅವರು ಆಚೆ ಅವರು ಅಂತ ಹೇಳ್ತಾರೆ ಕುಮಾರಸ್ವಾಮಿ ಯಾವಲ್ಲಪ್ಪ ಹುಟ್ಟಿರೋದು ಗೊತ್ತಾ ಯಾರಿಗಾದ್ರು ಯಾವ ಊರ್ ಕುಮಾರಸ್ವಾಮಿ ತಿಳಿಸುಂಡೇ ದಿನ ಹಾಸನ ಹಾಸನ ಇಲ್ವ ಹಾಸನ ಪುಟ್ಟಂಡೇ ಕುಮಾರಸ್ವಾಮಿ ದೇವೇಗೌಡ ಹಾಸನ ಒಳ್ಳೂರು ಹಾಸನ ಉಲಯ ನರಸಿಂಪುರ ತಾಲೂಕು ಪುಟ್ಟಿಂಡೆ ಪುಟ್ಟಿಂಡೇ ರಾಮನಗರ್ ಎಲೆಕ್ಷನ್ ಇರಿಸ ಅದೇ ಔಟರ್ ಕದಾ ಆಟ ಚನ್ನಪಟ್ಟಣ ಅದ್ರು ಕದಾ ತಿರುಗಾ ಚಿಕ್ಕಬಳ್ಳಾಪುರ್ ಪಡಿ ಅಕ್ಕ ಮಲ್ಲ ಚಾನಪಟ್ಟಣ ರಾಮನಗರ್ ಕಚ್ಚಾ ఆడ మళ్ళా నిలిచి ఇప్పుడు మండే అంత నెక్స్ట్ వచ్చి మైసూర్ పోతాడు నెక్స్ట్ పాకిస్తాన్ ఆఫ్ఘనిస్తాన్ పోతాడు వాళ్ళకి వాళ్ళకి ఏడన్నా పోవచ్చు వాళ్ళకి సొంతము తరలికేం సొంతం